ಪಿರಮಿಡ್ ಧ್ಯಾನ ಕೇಂದ್ರದ 8ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇದೇ ತಿಂಗಳ 13ರ ಭಾನುವಾರದಂದು ಗುರುಭವನದಲ್ಲಿ ಸರ್ವಧರ್ಮ ಸಮ್ಮೇಳನ ಆಯೋಜಿಸಲಾಗಿದೆ ಎಂದು ವ್ಯವಸ್ಥಾಪಕ ಎನ್ ಕೃಷ್ಣಪ್ಪ ತಿಳಿಸಿದ್ದಾರೆ.
ಆನಂದವಾಗಿ ಜೀವಿಸ್ಬೋದು. ಇಲ್ಲಿ ಮತಭೇದವಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಗುರು ಶಿಷ್ಯರ ಆಂತರ್ಯವಿಲ್ಲ. ಯಾವುದೇ ಇಲ್ಲಿ ಫೀಸು ವಗೈರೆ ಟ್ರಾನ್ಸಾಕ್ಷನ್ ಇಲ್ಲ, ಹಣದ ಒಂದು ಟ್ರಾನ್ಸಾಕ್ಷನ್ ಇಲ್ಲ, ಎಲ್ಲವೂ ಇಲ್ಲಿ ಉಚಿತ. ಇಲ್ಲಿ ಧ್ಯಾನ ಮಾಡೋದಕ್ಕಾಗ್ಲಿ ಇಲ್ಲಿ ಉಪಹಾರ, ತಿಂಡಿ, ಊಟದ ವ್ಯವಸ್ಥೆ ಇರ್ತೈತೆ. ಊಟಕ್ಕಾಗ್ಲಿ ಯಾವುದಕ್ಕೂ ಇಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡುವಂತ ಇದು ಇರೋದಿಲ್ಲ. ಇಲ್ಲಿ ವಸತಿ ಆಗಲಿ, ಊಟಕ್ಕಾಗ್ಲಿ, ಧ್ಯಾನ ಮಾಡೋದಕ್ಕಾಗ್ಲಿ ಯಾವುದಕ್ಕೂ ಒಂದು ರೂಪಾಯಿ ಸಹ ಯಾರಿಂದನೂ ಪಡೆಯೋದಿಲ್ಲ. ಇಂಥ ಒಂದು ಸಂಸ್ಥೆ ನಮ್ಮ ಎಲ್ಲ ಊರುಗಳಲ್ಲೂ ಇದೆ. ನಮಗೆ ಆರೋಹಳ್ಳಿ ಪಿರಮಿಡ್ಡು ಕರ್ನಾಟಕದಲ್ಲಿ ದೊಡ್ಡ ಪಿರಮಿಡ್ಡು. ಈಗ ಹಿರಿಯೂರಿನಲ್ಲಿ ಒಂದು ದೊಡ್ಡ ಪಿರಮಿಡ್ ಆಗ್ತಾ ಇದೆ, ತುಮಕೂರಿನಲ್ಲಿ ಆಗ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಇವತ್ತು ದೊಡ್ಡ ದೊಡ್ಡ ಪಿರಮಿಡ್ಗಳು ಬರ್ತಾ ಇದ್ದಾವೆ. ಇಂಥ ಪಿರಮಿಡ್ಡನ್ನ ನಾವು ಧ್ಯಾನಕ್ಕಾಗಿ ಬಳಸ್ತಾ ಇದ್ದೀವಿ. ಇದರಲ್ಲಿ ಆಧ್ಯಾತ್ಮಿಕತೆ ಬಿಟ್ಟರೆ ಬೇರೇನೂ ಇರೋದಿಲ್ಲ. ಪ್ರತಿ ಭಾನುವಾರ ಇಲ್ಲಿ ಸತ್ಸಂಗ ನಡೆಯುತ್ತೆ. ಸತ್ಸಂಗ ಬೇರೆ ಬೇರೆ ಊರುಗಳಿಂದ ಬಂದು ಸತ್ಸಂಗ ನಡೆಸ್ಕೊಡ್ತಾರೆ. ಆಮೇಲೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಧ್ಯಾನಿಗಳಿಗೆ ಊಟದ ಉಪಹಾರದ ವ್ಯವಸ್ಥೆ ಇರ್ತೈತೆ. ಇಂಥ ಒಂದು ವ್ಯವಸ್ಥೆನ ಪತ್ರಿಜಿಯವರು ಬಹಳ ಸರಳವಾಗಿ ಮನುಷ್ಯನಿಗೆ ಸಿಗ್ಬೇಕು. ಆಮೇಲೆ ಪ್ರತಿಯೊಬ್ಬ ಮನುಷ್ಯನು ಧ್ಯಾನಿ ಆಗ್ಬೇಕು, ಪ್ರತಿಯೊಬ್ಬ ಮನುಷ್ಯ ಸಸ್ಯಾಹಾರಿ ಆಗ್ಬೇಕು, ಜ್ಞಾನಿ ಆಗ್ಬೇಕು. ಜ್ಞಾನವಿಹೀನಂ ಪಶು ಸಮಾನಂ ಅಂತ ಹೇಳಿದ್ದಾರೆ. ಇಲ್ಲಿ ಅಹಿಂಸೋ ಪರಮೋ ಧರ್ಮ, ಅಹಿಂಸೆಗಿಂತ ಧರ್ಮ ಇನ್ನೊಂದು ಧರ್ಮ ಇಲ್ಲ. ಹಿಂಸೆನೇ ಇಲ್ಲಿ ಅಧರ್ಮ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಪತ್ರಿಜಿಯವರು ನಮಗೆ ಈ ಒಂದು ಸಂಸ್ಥೆನ ಹುಟ್ಟಾಕಿ ನಾವು ಎಲ್ಲರೂ ಆತ್ಮಜ್ಞಾನಿ ಆಗ್ಬೇಕು ಅನ್ನೋ ಒಂದೇ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಈ ಸಂಸ್ಥೆ ನಡೀತಾ ಇದೆ. ಈ ಸಂಸ್ಥೆಯ ಉದ್ದೇಶ ಪ್ರತಿಯೊಬ್ಬರು ಆತ್ಮಜ್ಞಾನಿ ಆಗ್ಬೇಕು.
ವಾರ್ಷಿಕೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಏನೇನು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೀರಿ?
ಈ ಕಾರ್ಯಕ್ರಮದ ಉದ್ದೇಶ ಮೊದಲು ಧ್ಯಾನ, ಧ್ಯಾನಕ್ಕಾಗೇ ಸಂಗೀತ ಧ್ಯಾನನ ಅಳವಡಿಸಿದ್ದೀವಿ. ಮೊದಲನೇದಾಗಿ ಬೆಳಿಗ್ಗೆ 9 ಗಂಟೆಯಿಂದಾನೇ ಸಂಗೀತ ಧ್ಯಾನ ಪ್ರಾರಂಭ ಆಗತ್ತೆ. ನಂತರ ಒಂದು ಪ್ರಾರ್ಥನೆ ಮುಖಾಂತರ ಸರ್ವಧರ್ಮ ಸಮ್ಮೇಳನ ಆಯೋಜಿಸಲಾಗಿದೆ. ಸರ್ವಧರ್ಮ ಸಮ್ಮೇಳನ ಅಂತಂದ್ರೆ ಎಲ್ಲ ಧರ್ಮಗುರುಗಳು ಈ ಇದಕ್ಕೆ ಬರ್ತಾ ಇದ್ದಾರೆ. ಈ ಧರ್ಮಗುರುಗಳಿಂದ ಅವರವರ ಧರ್ಮದ ಒಂದು ಏನಿದೆ ಸಿದ್ಧಾಂತ, ಅವರ ಒಂದು ಧರ್ಮದ ಬಗ್ಗೆ ಪ್ರವಚನ ಇರುತ್ತೆ. ನಂತರ ಸನ್ಮಾನ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಲಾಗಿದೆ ಸರ್.